ಸ್ನೇಹಿತರೆ ನಮಸ್ಕಾರ. ಬನ್ನಿ, ಇವತ್ತು ಒಳ್ಳೆ ಕಾಮಿಡಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಬನ್ನಿ ನೋಡಿ.
ಹಲೋ.
ಹೇಳು.
ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದಾರಾ? ನಿಮ್ಗೇನೋ ಒಂದು ಹೇಳಬೇಕು.
ಒಂದ್ ನಿಮಿಷ. ಹಾ, ಇವಾಗ ಹೇಳು, ಇಲ್ಲಿ ಯಾರಿಲ್ಲ.
ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಾಳ ಮಗ ಸ್ಟ್ಯಾಂಡರ್ಡ್ ಹೂಕೊಂಡ ಮಡಿಕೊಂಡಿಲ್ಲ ಬರ್ತೀನಿ. ತಾಳ ಮಗ ಬುಚ್ಚಕ್ರ ಇರು, ಇನ್ನೊಂದು ಇಸ್ಕೊಂಬತ್ತೀನಿ.
ಲವ್, ಏನ್ ಫ್ರೀಯಾಗ ಕೊಡ್ತಾವ್ರೆ, ಇಷ್ಟೊಂದ್ ತಗೊಂಬತ್ತಾ ಇದ್ಯಾ?
ಏಯ್, ನಿನಗೇನ್ ಬೇಕಾ ಇವಾಗ?
ಆಯ್ತು, ಒಂದ್ ರಾಕೆಟ್ ಬಾಕ್ಸ್ ಇಸ್ಕೊಂಬರಪ್ಪ ನೋಡೋಣ.
ಬಾ ತೋರಿಸ್ತೀನಿ. ಮೇಡಮ್, ಈ ರಾಕೆಟ್ ತಗೊಂಡೋಗಿದ್ದೋ ಬೇಡ ಅಂತವ್ರೆ, ವಾಪಸ್ ತಳಿ ಮೇಡಮ್.
ಸಾರಿ ಸರ್, ನಮ್ಮ ಅಂಗಡಿಯಲ್ಲಿ ರಿಟರ್ನ್ ಇಲ್ಲ.
ಸರಿ ಮೇಡಮ್, ಆಯ್ತು. ತಾಳ ನಡಿ, ಇವತ್ತಿಗೆ ಸಾಕು, ಬೇಗ.
ಹಿಂಗ್ ಮೋಸ ಮಾಡ್ತಾ ಇದ್ಯಾ? ನಿಜ ಹೇಳ್ತೀಯ ಹೇಳಲ್ವಾ ನೀನು?
ಮೇಡಮ್, ನೆಲಕ್ಕಾಕ್ ಒರ್ಸೋದು ಕೇಳ್ದೆ, ಎಲ್ಲಿದೆ?
ಮುಚ್ಕೊಂಡ್ ನಿನ್ ಕೆಲ್ಸ ಮಾಡು.
ಮೇಡಮ್, ನನ್ ಮೇಲೆ ಯಾಕೆ ಕೋಪ ಮೇಡಮ್? ನಾನೇನ್ ಮಾಡ್ದೆ?
ನಿನ್ ಮೇಲ್ ಕೋಪ ಅಲ್ಲ ಕಣೆ, ನನ್ ಗಂಡನ್ ಮೇಲೆ.
ಯಾಕ್ ಮೇಡಮ್, ಏನಾಯ್ತು? ಅವ್ರನ್ನ ಬೈತಾ ಇದ್ದೀರಾ?
ಯಾವ್ದೋ ಹುಡ್ಗಿನ ಹಿಂದೆ ಹಾಕೊಂಡ್ ಡೈಲಿ ತಿರುಗ್ತಾವ್ನೆ.
ನಾನು ಯಾರ ಜೊತೆ ಎಲ್ಲ ತಿರುಗ್ತಿಲ್ಲ ಕಣೆ.
ನನ್ನ ಲವ್ ಮಾಡ್ತೀನಿ ಅಂತ ಹೇಳಿದೆಲ್ಲ ಸುಳ್ಳು ಹಂಗಾದ್ರೆ? ಆಗ್ಲೇ ಬೇರೆಯವ್ರ ಜೊತೆ ತಿರುಗ್ತಾ ಇದೀಯ ನೀನು? ಯಾವಳ ಅವಳು ಹೇಳ್ತೀಯಾ ಇಲ್ವಾ ಹುಡುಗಿ ಯಾರು ಅಂತ?